Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಿವತ್ತು ನೋಡ್ತಾ ಇದ್ದೀವಿ ಆರನೇ ತರಗತಿಯ ಕನ್ನಡ, ಅದರಲ್ಲಿ ಭಾಗ 2, ಪಾಠ 7, ಯಾನ ಕುರಿತೊಂದು ಪತ್ರ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಅಭ್ಯಾಸಗಳು. ಇಲ್ಲಿರುವ ಪದಗಳನ್ನು ಬಳಸಿ ಸೂಕ್ತವಾದುದನ್ನು ಬಿಟ್ಟ ಸ್ಥಳದಲ್ಲಿ ತುಂಬಿರಿ. ಪದ್ಮಿನಿ, ರಾಗಿಣಿ ಮತ್ತು ಜೆನಿಫರ್, ಗುಪ್ತ, ರಾಜು, ದಂತ. 1. ಅದೊಂದು ಭಾನುವಾರ ಎಲ್ಲರೂ ರಾಜುವಿನ ಮನೆಗೆ ಬಂದರು. ಬಿಟ್ಟ ಸ್ಥಳದಲ್ಲಿ ರಾಜು ತುಂಬಿ. 2. ಇಮೇಲ್ ತೆರೆಯಲು ಗುಪ್ತ ಸಂಕೇತದ ಅಗತ್ಯವಿದೆ. 3. ವಿಶೇಷ ಪತ್ರ ತಯಾರಿಸಲು ಹೇಳಿದ್ದು ಪದ್ಮಿನಿ ಮೇಡಂ. 4. ಯಾನದ ಕುರಿತಾಗಿ ಒಂದು ದಂತಕಥೆ ಇದೆ. 5. ಯಾನದ ಚಿತ್ರಗಳನ್ನು ಅದರ ವಿವರಗಳನ್ನು ರಾಗಿಣಿ ಮತ್ತು ಜೆನಿಫರ್ ಓದಿದರು. ಅದೇ ರೀತಿ ಇಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. 1. ಕಾಗದ, ಪತ್ರ, ದೂರವಾಣಿ, ಓಲೆ, ದೂರವಾಣಿ. 2. ಹೆಬ್ಬಂಡೆ, ಹಿರಿದು ಬಂಡೆ, ಹಿರಿದು ಬಂಡೆ, ದೊಡ್ಡ ಬಂಡೆ, ಕಿರಿದು ಬಂಡೆ. ಅದಾದ್ಮೇಲೆ ಇನ್ನು 3. ಸಂತೋಷ, ದುಃಖ, ಆನಂದ, ಸಂತಸ. ಯಾವುದು ಇದರಲ್ಲಿ ಗುಂಪಿಗೆ ಸೇರದ ಪದವ ಯಾವುದು ಬರುತ್ತೆ? ದುಃಖ ಬರುತ್ತೆ. ಅದೇ ರೀತಿ ನೀವು ನಾಲ್ಕನೇದು ನೋಡ್ಬೋದು. ಸಂಪತ್ತು, ಆಪತ್ತು, ಧನ, ಐಶ್ವರ್ಯ. ಇದರಲ್ಲಿ ಯಾವುದು ಬರುತ್ತೆ? ಐಶ್ವರ್ಯ, ಆಪತ್ತು. ಆಪತ್ತನ್ನ ಹೊರಗೆ ಬಿಡಬೇಕು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಅಂದ್ರೆ ಒಂದು ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. 1. ರಾಜುವಿನ ಮನೆಗೆ ಯಾರು ಯಾರು ಬಂದರು? ಉತ್ತರ: ರಾಜುವಿನ ಮನೆಗೆ ಸಲೀಂ, ರಾಗಿಣಿ, ಜೆನಿಫರ್ ಮತ್ತು ಶಂಕರ್ ಬಂದರು. 2. ಈ ಅಂಚೆ ಎಂದರೇನು? ಉತ್ತರ: ಈ ಅಂಚೆ ಅಂದರೆ ಎಲೆಕ್ಟ್ರಾನಿಕ್ ಅಂಚೆ. ಇದನ್ನು ಇಮೇಲ್ ಎಂದು ಕೂಡ ಹೇಳುವರು. 3. ಯಾನದ ಯಾವ ಶಿಖರ ಉಕ್ಕಿನ ಕೋಟೆಯಂತಿದೆ? ಉತ್ತರ: ಯಾನದ 390 ಅಡಿ ಎತ್ತರದ ಭೈರವೇಶ್ವರ ಶಿಖರ ಉಕ್ಕಿನ ಕೋಟೆಯಂತಿದೆ. ಅದೇ ರೀತಿ 4. ಯಾನದ ಕಲ್ಲು ಯಾವುದರಿಂದ ಉತ್ಪತ್ತಿಯಾಗಿದೆ? ಉತ್ತರ: ಯಾನದ ಕಲ್ಲು ಸುಣ್ಣದ ಕಲ್ಲಿನಿಂದ ಉತ್ಪತ್ತಿಯಾಗಿದೆ. 5. ಯಾನದಲ್ಲಿ ಯಾವ ದೇವರ ಉತ್ಸವ ನಡೆಯುತ್ತದೆ? ಉತ್ತರ: ಯಾನದಲ್ಲಿ ಭೈರವೇಶ್ವರ ದೇವರ ಉತ್ಸವ ನಡೆಯುತ್ತದೆ. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. 1. ಸುಂದರ ಗುಪ್ತ ಸಂಕೇತವನ್ನು ರಾಜುವಿಗೆ ಮಾತ್ರ ಏಕೆ ಹೇಳಿದರು? ಉತ್ತರ: ಗುಪ್ತ ಸಂಕೇತವು ಇನ್ನೊಬ್ಬರಿಗೆ ಗೊತ್ತಾಗಬಾರದು. ಗೊತ್ತಾದರೆ ಯಾರು ಬೇಕಾದರೂ ಪತ್ರ ಓದಬಹುದು.
ಬೇರೆಯವರ ಪತ್ರ ನಾವು ಓದಬಾರದು. ಅದಕ್ಕೆ ಸುಂದರ್ ಗುಪ್ತ ಸಂಕೇತವನ್ನು ರಾಜುವಿಗೆ ಮಾತ್ರ ಹೇಳಿದನು. 2, ಯಾನದ ಕುರಿತಾಗಿ ಇರುವ ಒಂದು ದಂತಕಥೆಯನ್ನು ಬರೆಯಿರಿ. ಉತ್ತರ: ಯಾನ ಕುರಿತಾದ ಒಂದು ದಂತಕಥೆ ಇದೆ. ಅದೇನೆಂದರೆ, ಪುರಾಣ ಕಾಲದಲ್ಲಿ ಯಾನದಲ್ಲಿ ಭಸ್ಮಾಸುರನೆಂಬ ರಾಕ್ಷಸ ವಾಸವಾಗಿದ್ದ. ಈತನ ಉಪಟಳ ಸಹಿಸಲು ಅಸಾಧ್ಯವಾಗದ ಶಿವನು ಆತನನ್ನು ಸುಟ್ಟು ಬೂದಿ ಮಾಡಿದ. ಈ ಬೂದಿಯಿಂದ ದೊಡ್ಡದಾಗಿ ಶಿಖರ ಬೆಳೆಯಿತು ಎಂಬುದೇ ಈ ದಂತಕಥೆ. ಅದೇ ರೀತಿ ಮೂರನೇ ಪ್ರಶ್ನೆ, ಯಾವ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತೇವೆ? ಉತ್ತರ: ಕಾಡಿನ ಮಧ್ಯೆ ಸಾಗಿದಾಗ ನಮಗೆ ಸಿಗುವ ಮೋಹಿನಿ ಶಿಖರ. ಇದು 300 ಅಡಿ ಎತ್ತರವಿದ್ದು ನೋಡುಗರನ್ನು ಮೈ ರೋಮಾಂಚನಗೊಳಿಸುತ್ತದೆ. ಇದು ಸ್ವಲ್ಪ ಮುಂದಿರುವ 390 ಅಡಿ ಎತ್ತರದ ಭೈರವೇಶ್ವರ ಶಿಖರ ಕಪ್ಪು ಕಲ್ಲಿನ ಉಕ್ಕಿನ ಕೋಟೆಯಂತಿದೆ. ಪ್ರಕೃತಿ ಮಾತೆಯ ಶಿಲ್ಪಿಯ ರೂಪ ತಾಳಿ ಆ ಆಕೃತಿಗಳನ್ನು ಕೆತ್ತಿರಬಹುದು ಎಂಬುವಷ್ಟರ ಮಟ್ಟಿಗೆ ಯಾನದ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತದೆ. ಅದೇ ರೀತಿ ಇನ್ನು
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.
ಸಂಧಿ ಬಿಡಿಸಿ ಸಂಧಿಯನ್ನು ಹೆಸರಿಸಿ. ಭಸ್ಮಾಸುರ, ಭೈರವೇಶ್ವರ, ಏಕೈಕ ಇತ್ಯಾದಿ ಸೂರ್ಯೋದಯ. ಭಸ್ಮಾಸುರ ಭಸ್ಮ ಪ್ಲಸ್ ಅಸುರ ಭಸ್ಮಾಸುರ, ಸವರ್ಣ ದೀರ್ಘ ಸಂಧಿ. ಭೈರವೇಶ್ವರ ಭೈರವ ಪ್ಲಸ್ ಈಶ್ವರ ಗುಣಸಂಧಿ. ಏಕೈಕ ಏಕ ಪ್ಲಸ್ ಏಕ ಏಕೈಕ ವೃದ್ಧಿ ಸಂಧಿ. ಇತ್ಯಾದಿ ಇತಿ ಪ್ಲಸ್ ಆದಿ ಇತ್ಯಾದಿ ಎನ್ ಸಂಧಿ. ಸೂರ್ಯೋದಯ ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ ಗುಣಸಂಧಿ. ಅದೇ ರೀತಿ ನಿಮ್ಮೂರಿನ ರಸ್ತೆಗೆ ಬೀದಿ ದೀಪವನ್ನು ಅಳವಡಿಸುವಂತೆ ಕೋರಿ ಸಂಬಂಧಿಸಿದ ಕಚೇರಿಗೆ ಒಂದು ಪತ್ರ ಬರೆಯಿರಿ. ಈಗ ನಾವು ಬರಿತೀವಿ ಪತ್ರವೊಂದ, ನಾನು ಓದ್ಕೊಂಡು ಹೋಗ್ತೀನಿ. ಇಂದ ಅಮರ್, ನಿಮ್ಮ ಹೆಸರು ಬರೀರಿ, RR ನಗರ, ಮೈಸೂರು. ಗೆ ಯಾರಿಗೆ ಬರಿಬೇಕು? ನಿರ್ದೇಶಕರು, ಮಹಾನಗರ ಪಾಲಿಕೆ, ಮೈಸೂರು. ಮಾನ್ಯರೇ, ವಿಷಯ ಬೀದಿ ದೀಪಗಳನ್ನು ಸರಿಪಡಿಸುವುದರ ಬಗ್ಗೆ. RR ನಗರಕ್ಕೆ ಸೇರಿದ 5ನೇ ಮುಖ್ಯ ರಸ್ತೆ 1ನೇ ಅಡ್ಡ ರಸ್ತೆಯಲ್ಲಿ 10 ಬೀದಿ ದೀಪಗಳಿದ್ದು ಅದರಲ್ಲಿ 2 ಮಾತ್ರ ರಾತ್ರಿ ಉರಿಯುತ್ತಿವೆ. ಉಳಿದ 8 ದೀಪಗಳು ಕೆಟ್ಟು ಸುಮಾರು 4 ದಿನಗಳಾಯಿತು. ಇದುವರೆಗೂ ಯಾರೂ ಸರಿಪಡಿಸಿಲ್ಲ. ಮೌಖಿಕವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಹೇಳಿದರೂ ಪ್ರಯೋಜನವಾಗಲಿಲ್ಲ. ರಾತ್ರಿ ವೇಳೆ ಜನ ಓಡಾಡುವುದು ಬಹಳ ಕಷ್ಟವಾಗಿದೆ. ದಯವಿಟ್ಟು ತಕ್ಷಣ ಬೀದಿ ದೀಪಗಳನ್ನು ಸರಿಪಡಿಸಬೇಕೆಂದು ಇಲ್ಲಿನ ನಿವಾಸಿಗಳ ಪರವಾಗಿ ಕೇಳಿಕೊಳ್ಳುತ್ತೇನೆ. ವಂದನೆಗಳು. ಇಂತಿ ತಮ್ಮ ವಿಶ್ವಾಸಿ ಅಮರ್. ನೀವು ಇಲ್ಲಿ ಸೈನ್ ಮಾಡಬೇಕು ಮತ್ತು ಇದನ್ನ ಲೆಟರ್ ಕಳಿಸ್ಬೇಕಂದ್ರೆ ಹಾಗಿರುತ್ತೆ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನೀವಿನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching. ಇದೇ ರೀತಿಯ ಎಲ್ಲ ವಿಡಿಯೋಗಳನ್ನು ನಾವು ಹಾಕುತ್ತೇವೆ. ಸುವೇಗ, ಸುಮೇರು, ಅದೇ ರೀತಿ ರೇನ್ಬೋ, EVS ಎಲ್ಲ ಪ್ರಶ್ನೋತ್ತರಗಳನ್ನು ಕೂಡ ಈ ಚಾನಲಲ್ಲಿ ಹಾಕುತ್ತೇವೆ. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.